ನಾರೇ ಸಾಯ್ ಸಾಯ್ಬೇಕು, ಅವನರೇ ಸಾಯ್ಬೇಕು ಅಂತ. ಇದು ಪ್ರಚೋದನೆ ಆಗೋದಿಲ್ವಾ? ನೀವು ಪ್ರಚೋದನೆ ಆತ್ಮಕವಾಗಿ ನೀವು ಅದೊಂದು ಕೇಸ್ ಯಾಕೆ ದಾಖಲು ಮಾಡಲಿಲ್ಲ? ಬೀಟ್ ಪೊಲೀಸರು ಇದ್ರು ನಿಮ್ಮವ್ರು, ನೀವೇ ಇಬ್ರು ಪೊಲೀಸರನ್ನ ಅಲ್ಲಿ ನಿಲ್ಲಿಸಿದ್ರಿ.
ಹೌದು,
ಆ ಕೆಟ್ಟ ಶಬ್ದ ಕೆಟ್ಟ ಶಬ್ದ ಅಂದು, ಇಲ್ಲಿ ಕೇಳಿ ಇಲ್ಲಿ ಕೇಳಿ, ಕೆಟ್ಟ ಶಬ್ದ ಅಂದು ಆ ಸ್ವಾಮಿಗೆ ತಾಕತ್ತಿತ್ತಂದ್ರೆ, ದಮ್ ಇತ್ತಂದ್ರೆ ಆಂದೋಲ ಸ್ವಾಮಿಗೆ ಬಾ ಅಂತೇಳಿ ಇಲ್ಲಿ ನೋಡಮ್ಮ, ಅವನರೇ ಸಾಯ್ಲಿ ನಾವರೇ ಸಾಯ್ಲಿ, ಇದು ಪ್ರಚೋದನೆ ಆಗುತ್ತೆ.
ನಮ್ಮ ಪೊಲೀಸರು ನಾ ಹೇಳ್ತೀನಿ ಕೇಳ್ರಿ. ಹ್ಮ್ ಹ್ಮ್
ನೀವು ಒಂದು ಕೇಸ್ ಹಾಕ್ಬೇಕಾಗಿತ್ತು ಅವತ್ತೇನೆ. ನೀವು ಅವ್ರಿಗೆ ಪ್ರೊಟೆಕ್ಷನ್ ಮಾಡಕತ್ತೀರಿ
ನಾವು ನಮ್ಮ ನಮ್ಮ ಕರ್ತವ್ಯ ಏನಿದೆ, ನಾವು ಎಲ್ಲರಿಗೂ ಪ್ರೊಟೆಕ್ಷನ್ ಮಾಡ್ತೀವಿ
ಸರ್. ಕರ್ತವ್ಯ ಅದು ಕರ್ತವ್ಯ ಮಾಡ್ಬೇಕಾಗಿತ್ತಲ್ಲ, ಅದು ಮಾಡ ಕೇಸ್ ಮಾಡಿಲ್ಲ.
ಮಾಡ್ತೀವಿ ನಾವು ಮಾಡ್ತಾ ಇದೀವಿ ಈಗ.
ಎಷ್ಟು ದಿನ ಆಯ್ತ್ರಿ ಸರ್?
ಈಗ ಅಲ್ಲಲ್ಲ,
ಇಪ್ಪತ್ನಾಲ್ಕನೇ ತಾರೀಕು ಅಲ್ಲಿ ಶ್ರೀಗಳು ಹೋಗಿ ಗದ್ದೆ, ಅವ್ರ ಗುರುಗಳ ಗದ್ದಿಗೆ ಪಕ್ಕ ಕೂತ್ಕೊಂಡಿದ್ದಾರೆ. ಅವಾಗೆ ಈ ಶಬ್ದಗಳು ಅವ್ರು ಉಪಯೋಗಿಸಿದ್ದಾರೆ, ವಿಡಿಯೋ ಇದೆ. ನೀವ್ ಯಾಕೆ ಅವ್ರ ಮೇಲೆ ಕೇಸ್ ಹಾಕ್ಲಿಲ್ಲ?
ನಾವು ಲೀಗಲ್ ಆಗಿ ಏನ್ ತಗೋಬೇಕು ಎಲ್ಲ ಕ್ರಮಗಳು ತಗೊಂಡಿವಿ.
ಅಲ್ಲ, ಕೇಸ್ ಹಾಕಿಲ್ಲ ನೀವು. ಏನ್ ತೊಗೊಂಡ್ರಿ ತೋರ್ಸಿ ನನಗೆ, ಎಫ್ ಐ ಆರ್ ತೋರಿಸಿ. ಯಾರ್ಯಾರ ಮೇಲೆ ಎಫ್ ಐ ಆರ್ ಆಯ್ತು ತೋರಿಸಿ ನೋಡೋಣ.
ಎಫ್ ಐ ಆರ್ಗಳು ಈಗ ಇಲ್ಲಿ ಏನ್ ತೋರಿಸೋದಿರ್ತದೆ?
ಈಗ ಸ್ವಾಮಿಗಳು ಕಂಪ್ಲೇಂಟ್ ಮಾಡಿದ್ರೆ ಹೌದು ಕಂಪ್ಲೇಂಟ್ ನೀವು ಎಫ್ ಐ ಆರ್ ಮಾಡಿಲ್ಲ.
ಹ್ಮ್ ಮಾಡೀವಿ ನಾವು, ಎಫ್ I R ಮಾಡೀವಿ ನೋಡ್ರಿ.
ಯಾವಾಗ ಮಾಡಿರಿ? ಯಾವಾಗ ಮಾಡಿರಿ? ಯಾವ ಕೇಸಿಗೆ ಸರ್? ಇಪ್ಪತ್ನಾಲ್ಕರ ಕೇಸಿಗೆ ಮಾಡಿದಿರಾ?
ಈಗ ಒಂದ್ ನಿಮಿಷ ಕೇಳ್ರಿ
ಇಪ್ಪತ್ನಾಲ್ಕನೇ ಕೇಸಿಗೆ ಮಾಡಿದಿರಾ ಹೇಳಿ.
ಸ್ವಾಮಿಗಳೇ, ಯಾವಾಗ ಮಾಡೀವಿ, ಯಾಕೆ ಮಾಡೀವಿ, ಎದಕ್ಕೋಸ್ಕರ ಮಾಡೀವಿ, ಅದು ಎಲ್ಲ ಇಲ್ಲಿ ಹೇಳಕ್ಕ ಕೇಳಕ್ಕ ಇದು ಸಮಯ ಅಲ್ಲ.
ಹೇಳಿ ಹೇಳ್ಬೇಕಾಗತ್ತೆ ಸರ್, ಇಂಥ ಸಮಯದಾಗ ಹೇಳ್ಬೇಕಾಗತ್ತೆ ಎಲ್ಲೆಲ್ಲಿ ಕೇಸ್ ಆಗಿದೆ.
ಮಾಡೀವಿ ನಾವು, ಕೇಸ್ಗಳು ಮಾಡೀವಿ.
ಈಗ ಈಗ ಅಲ್ಲಿ ಗಲಾಟೆ ಆಯ್ತಲ್ಲ ಮೊನ್ನೆ, ಸ್ವಾಮಿಗಳಿಗೆ ಮಾತಾಡಿದ್ರು, ನಮ್ಮ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡಿದ್ರು.
ಹೌದು, ಸ್ವಾಮಿಗಳು ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ಅರ್ಜಿ ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ಇನ್ನ ಎಫ್ I R ಆಗಿಲ್ಲಲ್ಲ ಸರ್. ಅಂದ್ರೆ ನಿಮ್ ಮನ್ಸಿಗೆ ಬಂದಾಗ ಮಾಡೋದು, ಅವ್ರದ್ದಾದ್ರೆ ತಕ್ಷಣ ಎಫ್ ಐ ಆರ್ ಮಾಡೋದು.
ಈಗ ಮುತ್ತವ್ರೆ, ನಮ್ಗ ಈ ಒಂದ್ ಅರ್ಜಿ ಅರ್ಜಿ ಬಂದ ತಕ್ಷಣ ಎಫ್ I R ಮಾಡ್ಬೇಕಂತಂದಿಲ್ಲ, ನಾವು ಎನ್ಕ್ವೈರಿ ಮಾಡ್ತಾ ಇದೀವಿ.
ಬಿಡ್ರಿ, ಆಯ್ತು ಬಿಡ್ರಿ ಸರ್, ನಾವೇನು ಮಾತಾಡಂಗಿಲ್ಲ.
ನಮ್ಗೆ ಹದ್ನಾಲ್ಕು ದಿನ ಟೈಮ್ ಇರ್ತದೆ, ಹದ್ನಾಲ್ಕು ದಿನ ಟೈಮ್ ಇರ್ತದೆ
ಎಷ್ಟು ದಿನ ಬೇಕು? ಎಷ್ಟು ದಿನ ಬೇಕು ಸರ್? ಅದೇ ಅವ್ರಿಗಾದ್ರೆ ಹದ್ನಾಲ್ಕು ದಿನ ಬೇಕು, ನಮ್ಗಾದ್ರೆ ಇಮಿಡಿಯೇಟ್ ಬೇಕು.
ನಮ್ಗೆ ಹದ್ನಾಲ್ಕು ದಿನ ಟೈಮ್ ಇರ್ತದೆ. ಆ ಟೈಮ್ ಪ್ರಕಾರ ನಾವು ಎನ್ಕ್ವೈರಿ ಮಾಡ್ತಾ ಇದ್ವಿ.
ಹೈಕೋರ್ಟ್ ಆ ಸ್ವಾಮಿಗಳು ಕೇಸ್ ಮಾಡಿದ್ರೆ ಹೈಕೋರ್ಟ್ ಆರ್ಡರ್ ಆದ್ಮೇಲೆ ನೀವು ಎಫ್ ಐ ಆರ್ ಮಾಡ್ಬೇಕು.
ಮಾಡೀವಿ ನಾವು, ಮಾಡೀವಿ.
ಅದೇ ಹೈಕೋರ್ಟ್ ಆರ್ಡರ್ ಆದ್ಮೇಲೆ, ಅದೇ high court order ಆದ್ಮೇಲೆ ನೀವು ಮೊದಲೇ ಮಾಡ್ಬೋದಾಗಿತ್ತಲ್ಲ.
ಒಟ್ಟು F I R F I R ಮೊದಲೇ ಮಾಡ್ಬೇಕಾಗಿತ್ತು.
ಎರಡು ದಿನ ವಿಚಾರಣೆ ಕರಿತಾರೆ, ಎರಡು ದಿನ ರೀ, ಎರಡು ದಿನ ವಿಚಾರಣೆ ಕರಿತಾರೆ.
ನಾವು ಏನೇನು ಏನಾಗಿದ್ರೆ
ನಾವ್ ಏನ್ರ ಅಂದ್ರೆ ಒಂದ್ಸಲ ಅಲ್ಲ, ಇಪ್ಪತ್ನಾಲ್ಕು ತಾಸು ಎರಡು ನೋಟಿಸ್ ಕೊಡ್ತೀರಿ ನಮಗೆ. ಮತ್ತೆ ಇವ್ರು ಯಾಕೆ ನೋಟಿಸ್ ಕೊಟ್ಟಿಲ್ರಿ?
ಅವ್ರು ಎರಡ್ನೂರು ಬಡ್ಗಿ ಎದಕ್ಕೆ ತರಿಸ್ತಾರ್ರಿ? ಬಡ್ಗಿ ತಂದ್ರೆ ಎಲ್ಲ ದಾಖಲೆ ಸಮೇತ ತಮಗೆ ಭೀ ಇನ್ಫಾರ್ಮೇಶನ್ ಮಾಡ್ಯಾರ.
ನಾವ್ ಏನ್ ಮಾಡೀವಿ?
ಏನಂತ ಎಲ್ಲಿ ಬಡಿ
ಬಡ್ಗಿಗಳು ತಂದಾರ, ಎದಕ್ಕೆ ತಂದಾರ? ಎದಕ್ಕೆ ಎರಡು ನೂರು ಬಡ್ಗಿ ತರ್ಸ್ಯಾರ ಅಂತ ಎದಕ್ಕೆ ತರ್ಸ್ಯಾರ ರೀ?
ಎಲ್ಲಿ ತರ್ಸಿದ್ರು?
ಗಂಡುಗುಂಡ ಸರ್ ದೇವಸ್ಥಾನಕ್ಕೆ ಬಂದವಲ್ರಿ
ಅಲ್ಲಿ ಗಂಡ್ಗುಂಡ ಇದ್ರ ಬಲ್ಲ ದೇವಸ್ಥಾನ ಹತ್ರ ರೀ.
ಯಾರು ತರ್ಸಿದ್ರು?
ಅಂದ್ರೆ ಛತ್ರಿ ಕಟ್ಟಕ್ ತಂದ್ರ
ಸರ್.
ಎರಡ್ನೂರು ಪ್ರತಿ ವರ್ಷ ತಂದ್ರೆ ಎರಡ್ನೂರು ಬಡ್ಗಿ ತರ್ತಾರೇನ್ರಿ?
ಬಡಗಿ ಕಟ್ತಾರೆ
ಇವು ತರ್ತಿರ್ತಾರೆ.
ಪ್ರತಿಯೊಂದು ದಾಖಲೆ ಸಮೇತ ಗಾಡಿ ನಂಬರ್ಗೆ ಸಮೇತ ಹಾಕ್ಯಾರ್ರಿ.
ಏನಿಲ್ಲ
ಬ್ಯಾರಿಕೇಡ್ ಬಲ್ಲಿ ಕಟ್ಟಕ್ ತಂದ್ರೆ ಬ್ಯಾರಿಕೇಡ್ ಬಲ್ಲಿ ಇದು ತರ್ತಾರೆ ಕಂಬಗಳು.
ಬ್ಯಾರಿಕೇಡ್ ಸರ್, ಏನ್ ಬ್ಯಾರಿಕೇಡ್ ಕಟ್ತಾರ? ಅವ್ ಬಿದಿರ್ ಬಡಿಗೆ ಬ್ಯಾರಿಕೇಡ್ ಆಗುತ್ತಾ?
ಅಲ್ಲ ಸರ್, ಈಗ ಉದ್ದ ಉದ್ದ ಕಟ್ಟಕ್ ತಂದ್ರ.
ಆ ಟ್ರಸ್ಟ್ನವರೇ ಆರ್ಡರ್ ಮಾಡ್ಯಾರಂತ ತಗೊಂಡ್ ಬರ್ರಿ ಅಂತ ಹೇಳಿ.
ನಾವೇನ್ರಿ ಮಾಡಿದ್ರೆ?
ಈ ರೀತಿ ಅವ್ರದೆಲ್ಲ ಇಲ್ಲಿಗಲ್ ಚಟುವಟಿಕೆ ಮಾಡ್ತಾವ, ನೀವು ಅದನ್ನ ಹಿಡಿಯೋದಿಲ್ಲ. ನಾವು ದರ್ಶನಕ್ಕೆ ಹೋದ್ರೆ ನಮ್ಮನ್ನ ಸ್ಟಾಪ್ ಮಾಡ್ತೀರಿ. ಯಾವ ನ್ಯಾಯ ಮಾಡ್ತೀರಿ? ದೇವ್ರ ಮೆಚ್ತಾನ? ಕಾನೂನರೇ ಮೆಚ್ತದ, ಸಂವಿಧಾನ ಮೆಚ್ತದ ಇದು.
ನಾವು ಕಾನೂನು ವ್ಯಾಪ್ತಿಯಲ್ಲಿ.